ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಹೋಮಿಯೋಪತಿ ಡಾಕ್ಟರ್ ವೆಂಕಟ್ ಚೌಧರಿ. ನಮ್ಮ ಸ್ತ್ರೀಯರು, ಮಹಿಳೆಯರು ಎಷ್ಟು ಶಕ್ತಿವಂತವಾಗಿದ್ದರೂ ಅವರ ಜೀವನದಲ್ಲಿ ತಪ್ಪಿಸ್ಕೊಳ್ಳಾರದೆ ಇರುವ ಪ್ರಾಬ್ಲಮ್ಮು ಮುಟ್ಟಿನ ತೊಂದರೆ. ಅಂದರೆ ಮುಟ್ಟಿನ ನೋವು, ಋತುಸ್ರಾವದ ಟೈಮ್ದಲ್ಲಿ ಬರುವ ನೋವು. ಇದನ್ನು ಇಂಗ್ಲೀಷ್ದಲ್ಲಿ ಡಿಸ್ಮೆನೋರಿಯಾ ಅಂತ ಅನ್ನೋದು ಕರೀತಾರೆ, ಇಲ್ಲ ಮೆನ್ಸ್ಟ್ರುವಲ್ ಪೇನ್ ಅಂತ ಅನ್ನೋದು ಕರೀತಾರೆ. ಹೋಮಿಯೋಪತಿದಲ್ಲಿ ಇದಕ್ಕೆ ನೂರಾರು ಮೆಡಿಸಿನ್ ಇದ್ರೂ ಅದರಲ್ಲಿ ಒಂದು ಬೆಸ್ಟ್ ಮೆಡಿಸಿನ್ ನಿಮ್ಗೆ ಹೇಳ್ಬೋದು. ಅದು ಸಿಮಿಸಿಪ್ಹ್ಯುಗ ಅಂತ ಅನ್ನೋದು ಒಂದು ಮೆಡಿಸಿನ್. ಇದನ್ನು ಇನ್ನೊಂದು ನೇಮ್ದಲ್ಲಿ ಕರೀತಾರೆ, ಅದನ್ನು ಆಕ್ಟಿಯಾ ರೆಸ್ಮೋಸಾ. ಆದರೆ ಈ ಮೆಡಿಸಿನ್ ಬಳಸಬೇಕಂತಂದರೆ ಈ ಸಿಂಪ್ಟಮ್ಸ್ ಅದು ಫಾಲೋ ಆಗಬೇಕಾಗುತ್ತೆ. ಅವರಿಗೆ ರೈಟ್ ಸೈಡ್ ಆಗಲಿ ಲೆಫ್ಟ್ ಸೈಡ್ ಆಗಲಿ ಸೈಡ್ಸ್ ನೋವು ಬರ್ತಾ ಇರುತ್ತೆ ಮೆನ್ಸಸ್ ಟೈಮ್ನಲ್ಲಿ. ಅದು ಓವರೀಸ್ದಿಂದ ಬರುವ ನೋವು. ಅದು ಆ ನೋವು ಕೆಳಗಡೆ ತೊಡೆ ಮೇಲೆಗೆ ಹೋಗ್ತಾ ಇರುತ್ತೆ, ಆ ಕಡೆ ತೊಡೆ, ಈ ಕಡೆ ತೊಡೆಗೆ, ಮತ್ತು ಆ ತೊಡೆದಿಂದ ಈ ತೊಡೆಗೆ, ಈ ತೊಡೆದಿಂದ ಆ ತೊಡೆಗೆ ನೋವು ಅಂತ ಅನ್ನೋದು ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಅದೇ ನೋವು ಬ್ಯಾಕ್ ಸೈಡೂ ಹೋಗ್ತಾ ಇರುತ್ತೆ. ಇವರಲ್ಲಿ ಡಾರ್ಕ್ ಬ್ಲೀಡಿಂಗ್ ಅಂತ ಅನ್ನೋದು ಕಾಣಿಸ್ತಾ ಇರುತ್ತೆ. ಇವರು ಬಹಳ ಡಿಪ್ರೆಸಿವ್ ಆಗಿರ್ತಾರೆ, ಬಹಳ ಡಲ್ ಆಗಿರ್ತಾರೆ, ಮನುಷ್ಯರು ಹುಷಾರಾಗಿ ಕಾಣಿಸೋದಿಲ್ಲ. ಇಂಥವ್ರಿಗೆ ಈ ಮೆಡಿಸಿನ್ ಅಂತ ಅನ್ನೋದು ಸೂಟ್ ಆಗುತ್ತೆ. ನಿಮಗೆ ಸಿಂಪ್ಟಮ್ಸ್ ತಗೊಳ್ಳೋದ್ರಲ್ಲಿ ಕನ್ಫ್ಯೂಸ್ ಆಗಿದ್ದರೆ ಹತ್ತಿರ ಇರುವ ಹೋಮಿಯೋಪತಿ ಡಾಕ್ಟರ್ನ ಕನ್ಸಲ್ಟ್ ಆಗಿರಿ, ಅವರು ಬೆಸ್ಟ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ. ಹಂಗೆ ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ಹಾಕಿದರೆ ಈ ಮುಟ್ಟಿನ ತೊಂದರೆ, ಋತುಸ್ರಾವದ ನೋವು ಅಂತ ಅನ್ನೋದು ಕಂಪ್ಲೀಟಾಗಿ ಹೋಮಿಯೋಪತಿದಲ್ಲಿ ಹೋಗ್ಬೋದು.